ನಮಸ್ತೆ ಅಪ್ಪ.
ನಿಮ್ಮ ಹೆಸರು?
ನಮ್ಮ ಹೆಸರು TS Narayanaswamy ಅಂತ, H cross ತರಬಳ್ಳಿ ಅಂತ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ.
ನೀವು ಎಷ್ಟು ವರ್ಷದಿಂದ ಹೋರಿ ಕಟ್ತಾ ಇದ್ದೀರಾ?
ಅಪ್ಪ 3 ಪೀರಿಯಡ್ ಆಗಿದೆ. ಅಂದರೆ ಅವರು ಒಂದೊಂದು ಕಟ್ಕೊಳ್ತಾ ಇದ್ರು ನಮ್ಮ ತಂದೆ ತಾತನ. ಏನು ನಾನು ಸ್ಕೂಲ್ ಬಿಟ್ಟು 80ರಿಂದ ನಾನು ಜೊತೆನೇ ಕಟ್ಕೊಂಡು ಇದ್ರಾಗೆ ಸಾಧನೆ ಮಾಡ್ಕೊಂಡು ಬರ್ತಾಯಿದ್ದೀನಪ್ಪ.
ನೀವು ಕಟ್ಟಬೇಕು ಅಂತ ಯಾಕೆ ಆಸಕ್ತಿ ಬಂತು?
ಏನೋ ಒಂದು ತಳಿ ಉಳಿಲಿ, ನಾಲ್ಕು ಜನಕ್ಕೆ ಉಪಯೋಗನ ಆಗಲಿ, ಅವರು ಒಂದು ಕರ ಬೆಳೆಸಲಿ, ಹಂಗಾಗಿ ಎಲ್ಲರಿಗೂ ಒಂದು ಅನುಕೂಲ ಆಗಲಿ ಅಂತ ಈ ನಾಟಿ ಹಸುನ ಹಾಲು ಕುಡಿದ್ರೂ ಎಲ್ಲರೂ ಹೋಗೋಕ್ಕೂ ಒಂದು ಹಿತವಾಗಿರ್ತದೆ ಅಂತ ಅಂದ್ಬಿಟ್ಟು ಅದನ್ನೇ ಸಾಧನೆ ಮಾಡ್ಕೊಂಡೆ ಬರ್ತಾಯಿದ್ದೀವಿ.
ನೀವು ಎಷ್ಟು ವರ್ಷದಿಂದ ಈ ಫೀಲ್ಡಲ್ಲಿ ಇದ್ದೀರಾ?
ಅಪ್ಪ ನಾನು ಅದೇ 80ರಿಂದ, ನಾನು ಸ್ಕೂಲ್ ಬಿಟ್ಟಾದ್ಮೇಲೆ 80ರಿಂದ ನಾನು ಇದೇ ಪೀರಿಯಡೆ.
ಎಷ್ಟು ಹೋರಿ ಕಟ್ಟಿದ್ದೀರಣ್ಣ?
ಏನು ಲೆಕ್ಕನೇ ಇಲ್ಲಪ್ಪ, ನಾನು ಅದನ್ನು ಲೆಕ್ಕನೂ ಮಾಡಲ್ಲ. ಅವಾಗ ಅಂದರೆ ಒಂದು 2-3 ತಿಂಗಳಿಗೆಲ್ಲ ಒಂದು ವರಿ ಚೇಂಜ್ ಆಗವ. ಈಗ 2-3 ವರ್ಷ ಆದ್ರೂ ಅದೇ ತಳಿ ಇಲ್ಲ, ಕೊಂಡ್ಕೊಳೋಣ ಅಂತಂದರೆ ತಳಿ ಇಲ್ಲ. ಹಂಗಾಗ್ಬಿಟ್ಟು ಈ ಮಾರಿದ್ರೆ ತಿರುಗಿ ಅಂದ ಸಿಗ್ತದ ಸಿಕ್ಕಲ್ಲ ಅನ್ನೋದು ಭಯ ಆಗ್ಬಿಟ್ಟದೆ ಈಗ.
ಇವಾಗ ಮನೆಗೆ ಎಷ್ಟು ಅಣ್ಣ?
ಮನೆಗೆ 3 ಆಗಲ್ಲ. ಇದು ಕೈ ತಿಂಡಿ ಒಂದು 4-5 ಥರ ಕೈ ತಿಂಡಿ ಕೊಡ್ತೀವಿ.
ಏನೇನು ಕೈ ತಿಂಡಿ ಕೊಡ್ತೀರಾ?
ಕೈ ತಿಂಡಿ ಇದು ಜೋಳದ ನುಚ್ಚು, ರವೆ, ಗೋಧಿ, ಚಕ್ಕೆ ಬೂಸ, ಕಡಲೆ ಒಟ್ಟು, ಹೆಸರು ಒಟ್ಟು ಇಂಥವೆಲ್ಲ ಮಿಕ್ಸ್ ಮಾಡಿ ಕೊಡ್ತಾಯಿರ್ತೀವಿ. ಒಂದು ಸ್ವಲ್ಪ ಹಾಲು ಹೋರಿ ಆರಿದ್ಮೇಲೆ ಒಂದು ಎರಡು ಬಾಳೆಹಣ್ಣು ಕೊಡ್ತೀವಿ. ಬಸ್ತಿ ಹೋರಿ ರಾಜಣ್ಣವ್ರ ಮನೇಲಿ ಹುಟ್ಟಿದ್ದೇ ಇದು ಕರ. ಇದು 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 ಇವರು ಶ್ರೀಕಂಠಪ್ಪನವ್ರು ಹಾಕೊಂಡು ಹೋಗಿದ್ರು ಬೆಟ್ಟಕ್ಕೆ. ಬೆಟ್ಟದಿಂದ ತಿರುಗಿ ದಾಸಪ್ಪನವ್ರಿಗೆ ಬಂದಿತ್ತು ಹೊರದೊಡ್ಡಿ. ಅಲ್ಲಿಂದ ತಿರುಗಿ ಅವ್ರಿಗೆ ಹೋಯ್ತು. ಅಲ್ಲಿಂದ ನಾವು ಹಾಕೊಂಬಂದ್ವಿ, ಜೋಡಿ ಇದ್ವು. ಜೋಡಿ ಹಾಕೊಂಬಂದು ನಾವು ಅದು 2 ಚಿಲ್ಲರೆ ಕೊಟ್ಟು ಇದನ್ನು ನಾವು ಉಳಿಸ್ಕೊಂಡ್ವಿ ಇದನ್ನು.
ಕೊಡ್ತೀರಣ್ಣ?
ಇಲ್ಲಪ್ಪ, ಯಾವೂ ಕೊಡಲ್ಲ ಈಗ. 3 ಕರನೂ ಯಾವೂ ಕೊಡಲ್ಲ ಈಗ.
ಏನಲ್ಲ ಅಣ್ಣ ರೇಟ್ ಇದು?
ಈ ಕಡೆಯಲ್ಲಿ ಬಂದೈತಿ ಈಗ ಅದು. ಹಂಗಾಗಿ ಹಸ ನಮಗೂ ಜಾಸ್ತಿ ಬರ್ತಾವೆ, ಹಂಗಾಗಿ ನಾನು ಕೊಡೋಕೆ ಹೋಗಲ್ಲ. ಅಪ್ಪ ಇದು ಮಾಗಡಿ ಹತ್ರ ಇದರಲ್ಲಿ ಇತ್ತು ಇದು, ಹರೀಶ್ ಅಂತ ಅವ್ರ ಹತ್ರ ಹೋಗಿ ನಾವು ಮೊನ್ನೆ ಒಬ್ಬ ಹುಡುಗ ನಾವು ಪರ್ಚೇಸ್ ಮಾಡಿ ಕೊಟ್ಟ. ಹಂಗೋಗಿ ನಾವು ಅವ್ರ ಹತ್ರ ಹಾಕ್ಕೊಂಬಂದ್ವಿ, ಮನು ಅಂತ ಆ ಹುಡುಗನ ಕೊಡಿಸ್ಕೊಟ್ಟ. ಬೆಟ್ಟದಲ್ಲಿ ಇದು ಶ್ರೀಕಂಠಪ್ಪನವ್ರ ಹತ್ರ ಹಾಕ್ಕೊಂಡು ಹೋಗಿದ್ರು. ಅವ್ರ ಹತ್ರದಿಂದ ನಾವು 3.5 ಬೆಲೆ ಕೊಟ್ಟು ಇದನ್ನು ಹಾಕ್ಕೊಂಬಂದ್ವಿ ನಾವು. ಈಗ ಎರಡಲ್ಲೂ ಬಂದಿದೆ.
ಈಗ ಎರಡು.
ಹ್ಞೂ.
ಅದ್ರ ಬಗ್ಗೆ.
ಅಪ್ಪ ಈ ಕರ ಇದು ಕೇರ್ಪುರಂ ಹತ್ರ ಹುಟ್ಟಿತ್ತು, ಕ್ಯಾಸಲಹಳ್ಳಿ ಅಂತ. ಅವರು ನಮ್ಗೆ ಕೊಡಲಿಲ್ಲ, ಕೇಳಿದ್ವಿ, ಕೊಡಲಿಲ್ಲ. ಅಲ್ಲಿಂದ ಅಲ್ನಾಕ್ನಹಳ್ಳಿ ಸಂತೋಷ ಅಣ್ಣ ಅಂತ ಅವ್ರಿಗೂ ಹೋಗ್ಬಿಡ್ತು. ಅವರಿಂದ ಹೋಗಿ ನಾವು ಕೊಟ್ಟು 2.80 ಕೊಟ್ಟು ನಾವು ಇದನ್ನು ಹಾಕ್ಕೊಂಡು ಬಂದ್ವಿ. ಈಗ ಇನ್ನು ಅಲ್ಲ ಇದು ಕರ ವರ್ಷದ ಮೇಲೆ ಒಂದು 4 ತಿಂಗಳು.
ಇನ್ನೂ ಅಲ್ಲ ಹಾಕಿಲ್ಲ.
ಇನ್ನು ಅಲ್ಲಿಗೆ ಬರ್ಬೇಕಾದ್ರೆ ವರ್ಷ ಬೇಕಲ್ಲಪ್ಪ. ಸುಮ್ಮನಿರ
ಎಷ್ಟು ಹಸು ಬರ್ತಾವಣ್ಣ ದಿನಕ್ಕೆ?
ಅಪ್ಪ, ಹೇಳೋಕ್ಕಾಗಲ್ಲ. ನಾ 1 2 3 4 5 6 ತನಕ ಇರ್ತವೆ, ಒಂದಿನ ಇಲ್ದರೂ ಇರ್ತವೆ, ಅದನ್ನು ಹೇಳೋಕ್ಕಾಗಲ್ಲ.
ಇವಾಗ ಹೊಸ್ದಾಗಿ ಬೀಜದೋರಿ ಕಟ್ತೀನಿ ಅಂತ ಇರ್ತಾರಲ್ಲ, ಅವ್ರಿಗೆ ಏನು ಹೇಳ್ತೀರಾ?
ಸಂತೋಷ, ಎಲ್ಲರೂ ಮಾಡ್ಬೋದು, ಏನು ತಪ್ಪೇನಿಲ್ಲ. ಅಂದರೆ ಭಾಳಷ್ಟು ಗುಂಡಿಗೆ ಬೇಕು. ಹೊಸ್ದಾಗಿ ನಾನು ಮಾಡಿಬಿಡ್ತೀನಿ ಅಂತಂದರೆ ಬೀಜದೋರಿ ಮಾಡೋದು ಕಷ್ಟ. ಒಂದು ಜೊತೆ ಏನೋ ಎತ್ತೋ ಏನೋ ಕಟ್ಕೊಂಡ್ರೆ ಸಾಧುವಾಗಿರ್ತವೆ, ಗುಣ ನಡ್ತಿರ್ತದೆ. ಬೀಜದೋರಿ ಕಟ್ಬೇಕಾದ್ರೆ ಸ್ವಲ್ಪ ಅದ್ರಾಗ ಅಭ್ಯಾಸ ಇದ್ದರೆ ಮಾತ್ರ ಮಾಡ್ಬೋದಪ್ಪ, ಏನು ತಪ್ಪೇನಿಲ್ಲ, ಯಾರು ಮಾಡಬಾರ್ದು ಅಂತೇನಿಲ್ಲ. ಆದರೂ ಛಲ ಇದ್ದರೆ ಮಾಡಿದ್ರೆ ಓಕೆ. ಅಂದರೆ ಅದೇ ಕೆಲಸಕ್ಕೆ ನೀಟಾಗಿ ಒಂದು ಗೌರ್ಮೆಂಟ್ ಕೆಲಸ ಆದರೂ ಒಂದು ಕಾಲು ಗಂಟೆ ಏಮಾರ್ಬೋದು, ಇವನೇನು ಏಮಾರಂಗಿಲ್ಲ. ನೀಟಾಗಿ ನೋಡ್ಕೊಂಡು ಅಲ್ಲೇ ಇರಬೇಕು. ಇಲ್ಲ ಕೊಂಬಿಗೆ ಹಾಕ್ಕಂತವೆ, ಇಲ್ಲ ಕಾಲ್ಗೆ ಹಾಕ್ಕಂತವೆ, ಏನೋ ಒಂದು ತೊಂದರೆ ಮಾಡ್ಕೊತವೆ. ಅದೊಂದು ಸ್ವಲ್ಪ ಏನಾದರೂ ಮಕ್ಕಾದ್ರೂ ಆ ಓರಿ ಅಲ್ಲಿ ಕೆಲ್ಸಕ್ಕೆ ಬರ್ದೆ ಹಂಗೆ ಆಗ್ತದೆ. ಹಂಗಾಗಿ ನೀಟಾಗಿ ನೋಡ್ಕೊಂಡವ್ರಿದ್ರೆ ಎಲ್ಲರೂ ಕಟ್ಬೋದು, ಕಟ್ಟೋದು ತಪ್ಪೇನಿಲ್ಲ. ಗುಂಡಿಗೆ ಅಂತೂ ಬೇಕು.
ಏನು ಮೇಂಟೆನೆನ್ಸ್ ಮಾಡ್ತೀರಾ ಅಣ್ಣ ಈಟ್ ಬರೋಷ್ಟೊತ್ತಿಗೆ? ಏನೇನು ಮೇಂಟೆನೆನ್ಸ್?
ಈಟಕ್ಕೆ ಬರೋಷ್ಟೊತ್ತಿಗೆ ತಿಂಡಿಗಳ ಮೇಲೆ ಎಲ್ಲ ಇದು ಮಾಡಬೇಕು. ಅವ್ರಿಗೂ ಕೆಲವೆಲ್ಲ ನಾನು ಆಯುರ್ವೇದಿಕ್ ಬಗ್ಗೆ ನಾನೆಲ್ಲ ತಿಳಿಸ್ತೀನಿ. ಡಾಕ್ಟ್ರ್ ನೋಡಿ ಕಡೆ ಆಗಿದ್ರು ಕೂಡ ಅದೇನೇ ಆಯುರ್ವೇದಿಕ್ ಇರ್ಬೋದು, ಅದು ಕಣ್ಣು ಹೋಗಿರೋ ಅವರಿಂದ ಇರ್ಬೋದು, ಅದನ್ನು ಟ್ರೀಟ್ಮೆಂಟ್ ನಾನು ಮಾಡ್ತೀನಿ. ಮೈ ಬಂದರೆ ದನ ಇರ್ಬೋದು, ಡಾಕ್ಟ್ರ್ ಹತ್ರ ಕೆಲವೆಲ್ಲ ಔಷಧಿ ಇಲ್ಲ ನಮ್ಮ ಹತ್ರವೇ, ಹಂಗಾಗಿ ಅದನ್ನು ಟ್ರೀಟ್ಮೆಂಟ್ಗಳು ಅವ್ರಿಗೂ ಹೇಳ್ತೀವಿ.
ನೀವು ನಾಟಿ ಔಷಧಿ ಮಾಡ್ತೀರಾ ಅಂತ ಕೇಳ್ಪಟ್ಟೆ, ಏನೇನು ಮಾಡ್ತೀರಾ?
ನಿಜನಪ್ಪ ಮಾಡ್ತೀವಿ. ಅದು ಇಂಥದ್ದು ಅಂತಲ್ಲ, ಡಾಕ್ಟ್ರ್ ನೋಡಿ ಅದು ಏನು ಕಡೆ ಆಗಿದ್ರು ನಾನು ಅದನ್ನು ರೆಡಿ ಕೊಡಬಲ್ಲೆ.
ಹಾಂ ಹಾಂ. ಇವಾಗ ಹಸು ಪಾಲಕ್ ನಿಲ್ತೀರಾ ಅಂದ್ರೂ?
ಅದಕ್ಕೆ ಪಾಲಕ್ ನಿಲ್ತಿಲ್ಲ ಅಂತಂದ್ರೂ ಅದ್ರಕ್ಕೆ ಟ್ರೀಟ್ಮೆಂಟ್ಲೆಲ್ಲ ಹೇಳ್ತೀವಿ.
ಹಾಂ
ಅವ್ರು ಅದಂತೆ ಮಾಡ್ಕೊಂಡ್ರೆ ಬೆದಕ್ಕೆ ಬರ್ಬೇಕಾದ್ರೆ ಈ ಥರ ವೈಟ್ ಶರ್ಟ್ ಇದ್ದಂಗೆ ಬರ್ಬೇಕು ಬೆಳ್ಳಕ್ಕೆ.
ಹಾಂ ಹಾಂ
ಆವಾಗ ಬಂದಾಗ ಕೊಡಿಸ್ಕೊಂಡ್ರೆ ಒಂದೇ ಸರಿ ನಿಲ್ತದೆ.
ಹಾಂ
ಕೆಲವು ಹತ್ತಾರು ಸರಿ ನಿಲ್ಲದೆ ಇರೋವನು ನಾವು ಸೆಟ್ ಮಾಡಿ ಕಳಿಸ್ತೀವಿ ಅದನ್ನು.
ಹಾಂ ಹಾಂ
ಆ ಪಾಲಕ್ ಬರ್ದ ಟೈಮ್ಗೆ ಇಂಥದನ್ನೆಲ್ಲ ಮಾಡ್ಕೊಂಡು ಬರ್ರಿ ಇಲ್ಲಿ ನೀವು, ಇಲ್ಲಿ ಬಂದಾದ್ಮೇಲೆ ನಾವು ಓರಿ ಬಿಡ್ತೀವಿ, ಅದರಂತೆ ಒಂದೇ ಸರಿ ನಿಲ್ತದೆ. 10 ಸರಿ ಕೊಡಿಸದೇ ಇದ್ರು ನಿಲ್ಲದೇ ಇದ್ರೂ ಪರವಾಗಿಲ್ಲ, ನಮ್ಮ ಹತ್ರ ಬಂದರೆ ಒಂದೇ ಸರಿ ನಿಲ್ಲೋ ಅಂತ ಇದನ್ನು ಆಯುರ್ವೇದಿಕ್ ಮಾಡಿ ಕಳಿಸ್ತೀವಿ ನಾವು.
ಹಾಂ. ನೀವೇನು ಚಾರ್ಜ್ ಮಾಡ್ತೀರಾ ಅಣ್ಣ ಒಂದು ಹಸುಗೆ?
ಅಪ್ಪ ನಾವು ಸಾವಿರನೇ ಈಗ ಈ ಬೆಲೆಗಳು ಹಿಂಗೆ ಜಾಸ್ತಿ ಆಗಿಬಿಟ್ಟು ಏನು ಗಿಟ್ಟೋದು ಕಡಿಮೆ, ತಿಂಡಿ ತಿನಿಸುಗಳು ಖರ್ಚು ಹಂಗೆ ಇರ್ತದೆ.
ಹಾಂ ಹಾಂ.
ಆದ್ದರಿಂದ ಬೆಲೆಗಳು ನಾವು 1000 ಕಡಿಮೆ ಬಿಡೋಕ್ಕೂ ಆಗಲ್ಲಪ್ಪ.
ಅಮ್ಮಮ್ಮ ಅಂದರೆ ದಿನಕ್ಕೆ ಎಷ್ಟು ಹಸು ಬರ್ಬೋದಣ್ಣ?
ಅಪ್ಪ ಬರ್ತವೆ. ಇವತ್ತು ನೋಡು, ಈಗೊಂದು ಬರೋದಿದೆ, ಈಗೊಂದು ಬಂದಿತ್ತು, ನಿನ್ನೆ 4 ಬಂದವು.
ಹಾಂ.
ಈ ಥರ ಆಗಿ 3 4 5 6 ಇರ್ತವೆ, ಒಂದಿನ ಇಲ್ದಿರನೂ ಇರ್ತದೆ. ಅದು ಹಿಂಗೆ ಅಂತ ಹೇಳಕ್ಕೆ ನಾವು ಸಾಧ್ಯವಾಗಲ್ಲ.
ಮ್ಯಾಕ್ಸಿಮಮ್ ಒಂದು ಓರಿ ಎಷ್ಟು ಹಸು?
ಎತ್ಬೋದಣ್ಣ ದಿನಕ್ಕ?
ಅಪ್ಪ, ಹಿಂದೆ ಗೊಬ್ಬರ ಹಾಕಿ ರಾಗಿ ಹೊಲ ಮಾಡ್ತಾ ಇದ್ದಾಗ ಸುಮಾರು ಒಂದು 10 ಹಸ ಕಟ್ಟೋದು. ಈಗ ಆಗಲ್ಲ, ಒಂದು 2 ಹಸ 3 ಹಸ ಕಟ್ಬೇಕಂದ್ರೆ ಸುಸ್ತಾಗ್ತದೆ. ತಿನ್ನೋ ತಿಂಡಿಗಳೆಲ್ಲ ವಿಷ ಕೂತದಪ್ಪ ಈಗ. ಹಂಗಾಗಿ ಅದರಿಂದ ನಾವೊಂದು 2-3 ಇಟ್ಕೊಂಡಿರ್ತೀವಿ. ಯಾವುದೋ ಒಂದು ಅಷ್ಟು ಸ್ವಲ್ಪ ಹಿಂದೆ ಅಷ್ಟೊತ್ತಿಗೆ ಇನ್ನೊಂದನ್ನು ಆರಿಸಿ ಕಳಿಸ್ತಾ ಇರ್ತೀವಿ. ಹಂಗಿರ್ತದೆ. ತಿನ್ನೋ ತಿಂಡಿಗಳ ಮೇಲೆ ಡಿಪೆಂಡ್ ಆಗ್ತದೆ. ಇವಾಗ ಯಾರು ಗೊಬ್ಬರ ಹಾಕಿ ಬೆಳೆಯೋರು ಇಲ್ದಿರ ಅದ್ರಲ್ಪ ಏನೋ ನಾವು ಅದನ್ನು ಮಾಡ್ಕೊಂಡು ಬರ್ತಾಯಿದ್ದೀವಿ, ನಮಗೂ ಸ್ವಲ್ಪ ಶಕ್ತಿ ಇರಲಿ ಅಂತಂದ್ಬಿಟ್ಟು ಗೊಬ್ಬರಗಳು ಹಾಕ್ಕೊಂಡು ರಾಗಿ ಬೆಳೆನೂ ಬೆಳ್ಕೊಂಡು ಬರ್ತಾಯಿದ್ದೀವಿ. ಕೆಲವರೆಲ್ಲ ಅದನ್ನೆಲ್ಲ ಬಿಟ್ಟೇ ಬಿಟ್ಟರು, ಯಾರು ಅದನ್ನೆಲ್ಲ ಮಾಡೋರು ಬಿಡೋರು ಅಂತ ಆಗ್ಬಿಟ್ಟದೆ ಈಗ. ಈಗ ರೋಗಗಳು ಅದಕ್ಕೆ ತಕ್ಕಂತೆ ಅದೇ ಕೆಮಿಕಲ್ ತಿಂದು ಏನು ಪ್ರಯೋಜನವಿಲ್ಲ. ಈಗ ಮನುಷ್ಯನಿಗೆ ತಾಕತ್ತಿಲ್ಲ. ಹಿಂದಿನ ಪೀಳಿಗೆಗೆ ಏನಾನ ಬಂದ್ರೇ ಒಂದು ಸ್ವಲ್ಪ ಮನುಷ್ಯನಿಗೆ ತಾಕತ್ತು ಬರ್ಬೇಕಾದ್ರೆ, ಇಲ್ಲಾಂದರೆ ಈ 40-50 ವರ್ಷ ಇನ್ನು ಅದು ಕಡೆ ಆಗೋಂಥ ಚಾನ್ಸ್ ಇರ್ತದಪ್ಪ. ಅದು ಏನು ಮನೆ ಹತ್ರ ಒಂದು ಹಸ ಅಂತ ಇಟ್ಕೊಂಡು ಒಬ್ಬ ಮನುಷ್ಯನಿಗೆ ಒಂದು 25 ಗ್ರಾಮ್ ಮಜ್ಜಿಗೆ ಸಿಕ್ಕಿದ್ರು ಸಾಕು, ನಾಟಿ ಹಸುನು ಹಾಲು ಬಗ್ಗೆ ಮಜ್ಜಿಗೆ ಆದರೂ ಸಾಕು, ಆ ಮನುಷ್ಯನ್ಗೆ ಅದ್ರ ಗುಣ ನಡತೆ ಎಷ್ಟೋ ಇರ್ತದೆ. ಈಗ ಅದನ್ನೆಲ್ಲ ನಶಿಸಿ ಹೋಗ್ತಾ ಇದೆ. ಹಿಂದಿನ ಪೀಳಿಗೆಗೆ ಬರ್ಬೇಕಪ್ಪ ಈಗ.